ರಾಮಾಚಾರಿ ಸೀರಿಯಲ್ ನ ಫಾಲೋ ಮಾಡ್ತಾ ಇದ್ರೆ ಅದರಲ್ಲಿ ಚಾರುಲತಾ ಇದೆಲ್ಲ ಮೌನಗುಡ್ಡೆ ಮನೆ ಹೀರೋಯಿನ್ ಅವ್ರು ಇದನ್ನ ವೇರ್ ಮಾಡಿದ್ರು. ತುಂಬಾ ನಿಮ್ದು ರಿಯಲ್ ಹವಳ ಬರುತ್ತೆ. ನೀವು ಇಲ್ಲಿ ಝೂಮ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಅಂಡ್ ಫಸ್ಟ್ ಕ್ವಾಲಿಟಿಲಿ ಹವಳ ಬರೋದು ತುಂಬಾ ಪ್ರೀತಿ ಆಗಿದೆ. ಇದ್ರಲ್ಲಿ ನಿಮ್ಗೆ ಈ ಒಂದು ಕ್ರಿಸ್ಟಲ್ ಬದಲಿಗೆ ಹವಳ ತರ ಪೇಂಟೆಡ್ ಕ್ರಿಸ್ಟಲ್, ರಿಯಲ್ ಕ್ರಿಸ್ಟಲ್ ನೋಡಿ ಇದರಲ್ಲಿ ಮಲ್ಟಿ ಕಲರ್ ಅಲ್ಲಿ ಬಂದಿದೆ ಸಖತ್ತಾಗಿ. Hello, welcome back to Adya Jewellery. ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಅಂಡ್ ನೀವು ಫಸ್ಟ್ ಆ ವಿಡಿಯೋನ ನೋಡ್ಬೋದು, ಜ್ಯುವೆಲ್ಲರಿ ಕಲೆಕ್ಷನ್ಸ್ ನೋಡ್ಬೋದು, ಆಫರ್ ಪ್ರೈಸ್ ಜುವೆಲ್ಸ್ ಇರುತ್ತೆ, ಸಮಟೈಮ್ಸ್ ಗಿವ್ ಅವೇ ಇರುತ್ತೆ, ಎಲ್ಲಾನು ಕೂಡ ನೀವು ನೋಡಬಹುದು. ಅಂಡ್ ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಕ್ಷಿ ಡಿಸೈನ್ ನೆಕ್ ಪೀಸ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಆಲ್ವೇಸ್ ನಾನು ಹೇಳ್ತಾ ಇರ್ತೀನಿ, ನಕ್ಷಿ ಡಿಸೈನ್ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಪ್ರೀಮಿಯಂ ಕ್ವಾಲಿಟಿ ನೆಕ್ ಪೀಸಸ್ ನಾನು ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅಂಡ್ ಗೈಸ್, ತುಂಬಾ ಜನ ಶಾಪ್ ಹುಡ್ಕೋದಕ್ಕೆ ಕಷ್ಟಪಡ್ತಿದ್ರಿ. ಸೊ because ಅಡ್ರೆಸ್ನ ಟೈಪ್ ಮಾಡ್ಬಿಟ್ಟು ಹಾಕ್ತಾ ಇದ್ದೆ, ಸೊ ಗೊತ್ತಾಗ್ತಾ ಇರ್ಲಿಲ್ಲ ಎಷ್ಟಕ್ಕೆ ಎಲ್ಲಿ ಬರುತ್ತೆ ಅಡ್ರೆಸ್ ಅಂತೆಲ್ಲ ಗೊತ್ತಾಗ್ತಾ ಇಲ್ಲ. ಸೊ ಎಲ್ಲಿ ಬರುತ್ತೆ ಅಂತ ನನ್ನ ಕರೆಂಟ್ ಲೊಕೇಶನ್, ಎಕ್ಸಾಕ್ಟ್ ಲೊಕೇಶನ್ ನಿಮಗೆ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿದ್ದೀನಿ. ಸೊ ಗೂಗಲ್ ಮ್ಯಾಪ್ಗೆ ಆ್ಯಡ್ ಮಾಡಿದ್ದೀನಿ, ಅಲ್ಲಿ ಹಾಕಿದ್ದೀನಿ. ನೀವು ಒಂದ್ಸ್ ಹೋಗಿ ಚೆಕ್ ಮಾಡಿದ್ರೆ ನನ್ನ ಎಕ್ಸಾಕ್ಟ್ ಅಂಗಡಿಯ ಲೊಕೇಶನ್ ನಿಮಗೆ ಸಿಗುತ್ತೆ. ಅಂಡ್ ಹೇಳಬೇಕು ಅಂತಂದ್ರೆ ಯಾರೆಲ್ಲ ಈ ಕಡೆ ತುಮಕೂರು, ಹಾಸನ, ಮಂಗಳೂರು, ಚಿಕ್ಕಮಗಳೂರು, ದಾವಣಗೆರೆ, ಸಿರಾ ಈ ಕಡೆ ಎಲ್ಲ ಹೋಗ್ತಿರಲ್ಲ, ಸೊ ಎಲ್ಲರೂ ಕೂಡ ಮಾದನಹಳ್ಳಿ ಅಂದ್ರೆ ನೆಲಮಂಗ್ಲ ಈ ಕಡೆ ಸೈಡ್ ಹೋಗೋರಿಗೆ ಮಾದನಹಳ್ಳಿ ಅನ್ನೋ ಸ್ಟಾಪ್ ಗೊತ್ತೇ ಗೊತ್ತಿರುತ್ತೆ. ಸೊ ಆ ಒಂದು ಸ್ಟಾಪ್ ಅಲ್ಲಿ ನನ್ನ ಶಾಪ್ ಇರುವಂಥದ್ದು. ಸೊ ಬಸ್ ಸ್ಟಾಪ್ ಇಂದ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಸುಮಾರು ಜನ ದೂರ ಇದೆ ಅಂತ ಆಟೋ ಎಲ್ಲ ಮಾಡ್ಕೊಂಡ್ ಬರ್ತೀರಾ, ಖಂಡಿತವಾಗ್ಲೂ ಇಲ್ಲ. ಜಸ್ಟ್ ಬಸ್ ಸ್ಟಾಪ್ ಇಂದ ನೀವು 2 ನಿಮಿಷ ಅಷ್ಟೇ ನಡ್ಕೊಂಡ್ ಬರ್ಬೋದು ನನ್ನ ಶಾಪ್ಗೆ. ಅಂಡ್ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಬೇರೆ ಕಡೆ ಸೊ ಬೇರೆ ಬ್ಯಾಂಗ್ಳೂರ್ ಬಿಟ್ಬಿಟ್ಟು ಬೇರೆ ಜಿಲ್ಲೆ ನಿಮಗೆ ಒಂದು 3 to 4 days delivery ಸಿಗುತ್ತೆ. ಅಂಡ್ ವಿತ್ ಇನ್ ಬ್ಯಾಂಗ್ಳೂರ್ ಅದೇ ಒಂದು ನಿಮಗೆ 1 or 2 ಡೇಸ್ಗೆ ಡೆಲಿವರಿ ಸಿಗುತ್ತೆ. ಸೊ ಬನ್ನಿ ಈಗ ಕಲೆಕ್ಷನ್ಸ್. ಬ್ಯೂಟಿಫುಲ್ ಆಗಿರುವಂತಹ ಹವಳ ಡಿಸೈನ್ ಅಲ್ಲಿ ಇನ್ನೊಂದು ಪ್ಯಾಟರ್ನ್ ಬಂದಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಹವಳ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬಾ ಪ್ರಿಟಿ ಆಗಿದೆ. ಹವಳ ಜೊತೆಗೆ ಲಕ್ಷ್ಮಿ ಮತ್ತೆ ಆನೆ ಈ ಪೆಂಡೆಂಟ್ ಅಲ್ಲಿ ಇರುತ್ತೆ. ವೈಟ್ ಅಂಡ್ ಗೋಲ್ಡ್ ಕಾಂಬಿನೇಷನ್ ಅಲ್ಲಿ ಬೀಡ್ಸ್ ಕೂಡ ಬರುತ್ತೆ. ತುಂಬಾ ಪ್ರಿಟಿ ಆಗಿದೆ. ಅಂಡ್ ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ ನೋಡಿ. ಇಲ್ಲೂ ಕೂಡ ನಿಮ್ಗೆ ಪುಟ್ ಪುಟಾಣಿಯಾಗಿ ಎಷ್ಟು ಚೆನ್ನಾಗಿ ಹವಳಗಳನ್ನ ಕೂರಿಸಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ. ನೆತ್ತಿ ಚುಟ್ಟಿ ಬರ್ತಾ ಅಂತ ಕೇಳ್ಬೇಡಿ, ಇದು ನೆತ್ತಿ ಚುಟ್ಟಿ ಅಲ್ಲ, ಇಯರಿಂಗ್ಸ್. ಇಲ್ಲಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಸೊ this beautiful ಆಗಿರುವಂತಹ ನೆಕ್ ಪೀಸು ತುಂಬಾನೇ ಪ್ರಿಟಿ ಆಗಿದೆ ಅಂತ ಹೇಳ್ಬೋದು. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ, ತುಂಬಾ ಪ್ರಿಟಿ ಆಗಿದೆ ಇದು. ಅಂಡ್ this beautiful ಆಗಿರುವಂತಹ ಹವಳ, ಇಂಗ್ಲಿಷ್ ಅಲ್ಲಿ ಕೋರಲ್ ಅಂತ ಹೇಳ್ತಾರೆ. ಸೊ this beautiful ಆಗಿರುವಂತಹ ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹750 ಫ್ರೀ ಶಿಪ್ಪಿಂಗ್ ಆಗಿದೆ. ₹750 ಫ್ರೀ ಶಿಪ್ಪಿಂಗ್ ಇರುತ್ತೆ. ತುಂಬಾ ಪ್ರಿಟಿ ಆಗಿದೆ ಇದಂತೂ. ನೀವು ಕ್ರಿಸ್ಟಲ್ ಅಲ್ಲಿ long haram ನೋಡಿದ್ರಿ ಅಲ್ವಾ, ಇವಾಗ ಅದೇ ತರ ಕ್ರಿಸ್ಟಲ್ ಅಲ್ಲಿ ನಿಮ್ಗೆ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಶಾರ್ಟ್ ನೆಕ್ ಪೀಸ್ ಬಂದಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ನಿಮ್ಗೆ ರೂಬಿ ಅಂಡ್ ಗ್ರೀನ್ ಅಲ್ಲಿ ನೆಕ್ ಪೀಸ್ ಬರುತ್ತೆ.
ಸೊ ಇದು ಗ್ರೀನು ರೂಬಿ, ಗ್ರೀನು ರೂಬಿ ಈ ತರ ಒಂದು ನೆಕ್ ಪೀಸ್ ಇದು ತುಂಬಾ ಪ್ರೀಟಿ ಆಗಿದೆ. ಇದ್ರಲ್ಲಿ ನಿಮ್ಗೆ ಈ ಒಂದು ಕ್ರಿಸ್ಟಲ್ ಬದಲಿಗೆ ಹವಳ ತರನು ಡಿಸೈನ್ ಬರುತ್ತೆ. ಬಟ್ ಇವಾಗ ಸ್ಟಾಕ್ ಅಲ್ಲಿ ಇಲ್ಲ, ರೀಸ್ಟಾಕ್ ಮಾಡಿಸ್ತೀನಿ. ಸೊ ಇದು ಹೊಸ ಪ್ಯಾಟರ್ನ್ ಅಲ್ಲಿ ಬಂದಿರುವಂತದ್ದು, ತುಂಬಾ ಪ್ರಿಟಿ ಆಗಿದೆ. ನೋಡ್ಬೋದು, ಇಲ್ಲಿ ನಿಮ್ಗೆ ಫುಲ್ ನಕ್ಷಿ ಡಿಸೈನ್, ಕಳ್ಸ ಟೈಪ್ ಅಲ್ಲಿ ಲಕ್ಷ್ಮಿ ಬಂದಿರುವಂತಹ ಡಿಸೈನ್ ತುಂಬಾ ಪ್ರಿಟಿ ಆಗಿದೆ. ಅಂಡ್ ಇದ್ರಲ್ಲಿ ನಿಮ್ಗೆ ಇಯರಿಂಗ್ಸ್ ಎಲ್ಲ ನಿಮ್ಗೆ ಪಿಂಕ್ ಕಲರ್ ಕ್ರಿಸ್ಟಲ್ ಬರುತ್ತೆ. ಅಂಡ್ ಇದರಲ್ಲಿ green and pink, green and pink combination ಅಲ್ಲಿ ತುಂಬಾ ಪ್ರಿಟಿ ಆಗಿ ಬಂದಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ನೀವು ಇಲ್ಲಿ ಏನ್ ನೋಡ್ತಿದ್ರಲ್ವಾ ಅದಕ್ಕಿಂತ ಸೂಪರ್ ಕ್ವಾಲಿಟಿ ನಿಮ್ಗೆ ಸಿಗುತ್ತೆ. Because ನಿಮ್ಗೆ ವಿಡಿಯೋದಲ್ಲಿ ಅಷ್ಟು ಗೊತ್ತಾಗೋದಿಲ್ಲ ಕ್ಲಿಯರ್ ಆಗಿ, ರಿಯಲ್ ಆಗಿ ನೋಡಿದಾಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ ನಿಮ್ಗೆ. And this beautiful neck piece price ಬಂದ್ಬಿಟ್ಟು ನಿಮ್ಗೆ ₹699 free shipping ಆಗುತ್ತೆ. ಇವತ್ತು ಆಲ್ಮೋಸ್ಟ್ ಎಲ್ಲಾನು ಕೂಡ ನಿಮ್ಗೆ ನಕ್ಷಿ ಡಿಸೈನ್ ಅಲ್ಲಿ ಲಕ್ಷ್ಮಿ ಪೆಂಡೆಂಟ್ ಇರುವಂತಹ ಡಿಸೈನ್ಸ್ ನ ತೋರಿಸ್ತಾ ಇದ್ದೀನಿ. This beautiful ಆಗಿರುವಂತಹ ಲಕ್ಷ್ಮಿ ಕಮಲ್ ಮೇಲೆ ಕೂತಿರೋ ತರ ಡಿಸೈನ್ ಬಂದಿದೆ. ಅಂಡ್ 3D ಅಲ್ಲಿ ಬಂದಿದೆ. ಅಂಡ್ ಆಲ್ಸೋ ನಿಮ್ಗೆ ಇದರಲ್ಲಿ ಪಿಕಾಕ್ ಕೂಡ ಬರುತ್ತೆ. ಅಂಡ್ ಇಲ್ಲಿ ಫುಲ್ ನಿಮ್ಗೆ ಪಿಕಾಕ್ ಡಿಸೈನ್ ಬರುತ್ತೆ. ಟೂ ಟೈಪ್ ಅಲ್ಲಿ ನಿಮ್ಗೆ ಪಿಕಾಕ್ ಡಿಸೈನ್ ಬರುತ್ತೆ. ಇದು ಒಂದು ಡಿಸೈನ್ ಬರುತ್ತೆ, ಇದು ಒಂದು ಡಿಸೈನ್ ಬರುತ್ತೆ. ಅಂಡ್ ಇಯರಿಂಗ್ಸ್ ಅಲ್ಲಿ ನಿಮ್ಗೆ ನೋಡ್ತಾ ಇರ್ಬೋದು, ಫುಲ್ ಲಕ್ಷ್ಮಿ ಲಕ್ಷ್ಮಿ ತರ ಈ ಒಂದು ಜುಮ್ಕಾದಲ್ಲಿ ಬರುತ್ತೆ. ಅಂಡ್ ಇಲ್ಲಿ ಪಿಕಾಕ್ ಇಯರಿಂಗ್ಸ್ ಬರುತ್ತೆ, ತುಂಬಾ ಪ್ರೀತಿ ಆಗಿದೆ. ಜೊತೆಗೆ ಇಲ್ಲಿ ವೈಟ್ ಪರ್ಲ್ಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಕ್ರಿಸ್ಟಲ್ ಕೂಡ ಆಡ್ ಮಾಡಿದ್ದಾರೆ ಇದರಲ್ಲಿ. Not a painted crystal, real crystal. And ಇದರಲ್ಲಿ ಮಲ್ಟಿ ಕಲರ್ ಅಲ್ಲಿ ಬಂದಿದೆ, ಸಖತ್ತಾಗಿ ಪ್ರಿಟಿ ಆಗಿದೆ. ಅಂಡ್ this beautiful ಆಗಿರುವಂತಹ ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹699, ₹699 ಫ್ರೀ ಶಿಪ್ಪಿಂಗ್ ಆಗುತ್ತೆ. ರೀಸ್ಟಾಕ್ ಟ್ರೆಂಡಿಂಗ್ ಒನ್ ಅಂತ ಹೇಳ್ಬೋದು. ಇದ್ರಲ್ಲಿ ನಿಮಗೆ ಎರಡು ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, ತುಂಬಾ ಪ್ರಿಟಿಯಾಗಿ ಬರುತ್ತೆ. ಅಂಡ್ ನಿಮ್ಗೆ ಜುಮ್ಕಾದಲ್ಲಿ ಕೂಡ ಅಷ್ಟೇ ಲಕ್ಷ್ಮಿ ಜುಮ್ಕಾ ಬರುತ್ತೆ, with bunch of white pearls ಬರುತ್ತೆ, ತುಂಬಾ ಪ್ರಿಟಿ ಆಗಿದೆ. ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಮ್ಯಾಟ್ ಫಿನಿಶ್ ಥ್ರೆಡ್ ಟೈಪ್ ಅಲ್ಲಿ ಬರುತ್ತೆ. ಗೋಲ್ಡ್ ಅಂಡ್ ವೈಟ್ ಪಾಲಿಶ್ ಇರುವಂತಹ, ಸಾರಿ, ವೈಟ್ ಅಂಡ್ ಗೋಲ್ಡ್ ಬೀಡ್ಸ್ ಇರುವಂತಹ ಈ ಒಂದು bunch of gold and white beads ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ is beautiful ನವಿಲು ಡಿಸೈನು ಅಂತ. ಅಂಡ್ ಇಲ್ಲಿ ಫ್ಲವರ್ ಡಿಸೈನ್ ಮಲ್ಟಿ ಕಲರ್ ಬಂದಿರೋದು ತುಂಬಾ ಪ್ರಿಟಿ ಆಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಯುನೀಕ್ ಆಗಿ ಬಂದಿದೆ, ಡಿಸೈನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ this beautiful price ಬಂದ್ಬಿಟ್ಟು ನಿಮಗೆ ₹699 free shipping ಆಗುತ್ತೆ. ₹699 free shipping. ಯಾರೆಲ್ಲ ಇನ್ನ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ನೀವು ಲೈಕ್ ಮಾಡೋದ್ರಿಂದ ಇನ್ನೂ ಸ್ವಲ್ಪ ಜನಕ್ಕೆ ರೆಫರ್ ಆಗುತ್ತೆ, ಈ ಥರ ಒಂದು ವಿಡಿಯೋ ಇದೆ, ಸೊ ಲೈಕ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. This beautiful ಆಗಿರುವಂತಹ ಅಮೆರಿಕನ್ ಡೈಮಂಡ್ ನೆಕ್ ಪೀಸು. ಇದ್ರಲ್ಲಿ ನಿಮಗೆ ಸ್ಟಡ್ ಕೂಡ ಬರುತ್ತೆ, ಇಯರಿಂಗ್ಸ್ ತರ ಸ್ಟಡ್ ಬರುತ್ತೆ, ತುಂಬಾ ಪ್ರಿಟಿ ಆಗಿದೆ. ಅಂಡ್ ಈ ಒಂದು ನೆಕ್ ಪೀಸ್ ನೀವು ರೀಸೆಂಟ್ ಆಗಿ ರಾಮಾಚಾರಿ ಸೀರಿಯಲ್ ನ ಫಾಲೋ ಮಾಡ್ತಾ ಇದ್ರೆ ಅದರಲ್ಲಿ ಚಾರುಲತಾ ಇದೆಲ್ಲ ಮೌನಗುಡ್ಡೆ ಮನೆ ಹೀರೋಯಿನ್ ಅವ್ರು ಇದನ್ನ ವೇರ್ ಮಾಡಿದ್ರು, ತುಂಬಾ ಚೆನ್ನಾಗಿದೆ ಅಮೆರಿಕನ್ ಡೈಮಂಡ್ ಸೆಟ್ಟು. ಸೊ ನೋಡ್ತಾ ಇರ್ಬೋದು, ಈ ಪಾಲಿಶಿಂಗ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು. ನೀವು ಈ ವೆಲ್ವೆಟ್ ಕ್ಲಾತ್ ಅನ್ನೋದು ಬಿಡಿ, ಇದನ್ನ ನೋಡಿ.
ಸೊ ತುಂಬಾ ಚೆನ್ನಾಗಿ ಇದೆ. ಅಂಡ್ this stud ಅಂತೂ ಸಕ್ಕದಾಗಿದೆ. ಅಂಡ್ ಎಷ್ಟು ನೀಟಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ ಅಂದ್ರೆ ಗೈಸ್ ಅವರು ನೋಡಿ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ನೀಟಾಗಿ ಕಲ್ಲು ಇಟ್ಕೊಂಡಿರೋದಾಗಿರ್ಬೋದು ಅಂಡ್ ಈ ಒಂದು ಸ್ಟೋನ್ ಕ್ವಾಲಿಟಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಅಂಡ್ ತುಂಬಾ ಟ್ರೆಂಡಿಂಗ್ ಕೂಡ ಹೌದು. ಸಿಂಪಲ್ ಆಗಿ ಏನೇ ನೀವು ಇದನ್ನ ಸ್ಯಾರಿಗಾರು ವೇರ್ ಮಾಡ್ಬೋದು, ಗೌನು ಅಥವಾ ಲೆಹೆಂಗಾ ಯಾವ್ದಕ್ಕಾದ್ರು ವೇರ್ ಮಾಡ್ಬೋದು. ತುಂಬಾ ಪ್ರಿಟಿಯಾಗಿ ಕಾಣಿಸುತ್ತೆ. ರಿಚ್ ಅಂಡ್ ಸಿಂಪಲ್ ಲುಕ್ ಎರಡನ್ನೂ ಕೂಡ ನೀವು ಈ ಒಂದು ಜುವೆಲ್ಗೆ ನೀವು ಕ್ರಿಯೇಟ್ ಮಾಡ್ಕೋಬಹುದು. And this beautiful neck piece price ಬಂದ್ಬಿಟ್ಟು ನಿಮಗೆ ₹550 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಗೈಸ್, ಈ ಕಲೆಕ್ಷನ್ಸ್ ನೋಡಿದ್ರಿ ಅಲ್ವಾ? I hope ಎಲ್ಲ ಕಲೆಕ್ಷನ್ಸ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಈ ತರ ಸಪೋರ್ಟ್ ಮಾಡ್ತಾ ಇರಿ. ಸೊ ನಿಮ್ಗೆ ಯಾವ್ದು ಬೇಕು ನೀವು ಬೈ ಮಾಡ್ಬೋದು. ಅಂಡ್ ನಿಮ್ಮೊಂದು long haram ನೆನ್ನೆ green beads, almost green beads crystal ಎಲ್ಲ ಕೂಡ ಖಾಲಿ ಆಗಿದೆ. ಯಾವ್ದೋ ಒಂದ್ ಎರಡಷ್ಟೇ ಸ್ಟಾಕ್ ಇದೆ. I think ಇವತ್ತು ಅದು ಬುಕ್ ಆಗಿ ಹೋಗ್ಬಿಡುತ್ತೆ ಅಂತ ಅನ್ಕೋತೀನಿ. ಬಟ್ ನಾನು ಈಗ ಸ್ಟಾಕ್ ಬುಕ್ ಮಾಡ್ಕೋಬೇಕು ನಾ ವೆಯ್ಟ್ ಮಾಡ್ತೀನಿ, ಬಟ್ ಸ್ಟಾಕೇ ಸಿಗ್ತಾ ಇಲ್ಲ ನನಗೆ. ಡೆಫಿನೆಟ್ಲಿ ನೆಕ್ಸ್ಟ್ ವೀಕಲ್ಲಿ ಅದನ್ನ ನಾನು ರೀಸ್ಟಾಕ್ ಮಾಡಿಸಿ ಎಲ್ರಿಗೂ ಕೂಡ ಮತ್ತೆ ಅಪ್ಡೇಟ್ ಮಾಡ್ತೀನಿ ಗೈಸ್. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. Bye bye. So like, share, comment ಮಾಡೋದನ್ನ ಮರಿಬೇಡಿ.